ನಾನಿಲ್ಲಿ ಒಂದು ಸ್ಯಾರಿ ಬ್ಲೌಸ್ಗೆ ಪೈಪಿಂಗ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಈ ರೀತಿ ಚಿಕ್ಕದಾಗಿ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಕ್ರಾಸ್ ಇದೆಯಲ್ಲ, ಆ ಕ್ರಾಸಿಗೆ ಕ್ರಾಸಾಗಿ ಇರೋ ಕ್ಲಾತನ್ನು ಕೊಟ್ಟು ಇದನ್ನು ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಪೀಸ್ಗಳನ್ನೆಲ್ಲ ಜಾಯಿಂಟ್ ಹಾಕೋಬೇಕು. ಇದು ಕ್ರಾಸಾಗೇ ಬರಬೇಕು, ಹಾಗಾಗಿ ಕ್ರಾಸ್ ಕ್ಲಾತೇ ತಗೋಬೇಕು. ಸ್ಟ್ರೈಟ್ ಕ್ಲಾತಲ್ಲಿ ಬರೋದಲ್ಲ ಇದು. ನೋಡಿ, ಇವಾಗ ಇದನ್ನು ಜಾಯಿಂಟ್ ಹಾಕ್ಕೊಂಡಿದ್ದೀನಿ.
ನಾನು ಇದನ್ನು ಈ ರೀತಿ ಜಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಜಾಯಿಂಟಸ್ ಎಲ್ಲ ನನಗೆ ತುಂಬ ದಪ್ಪ ಆಗುತ್ತೆ ಅಂತ ಹೇಳಿ ಈ ರೀತಿ ಸುಮ್ಮನೆ ಆ ಕಡೆ ಈ ಕಡೆಗೆ ಏನಂತೀವಿ, ಚಿಲಾಯಿಸ್ಕೊಳ್ಳೋದು ಅಂತೀವಿ. ಆ ಚಿಲಾಯಿಸ್ಕೊಳ್ಳೋದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಕಾಟನ್ ಕ್ಲಾತ್ ಆದರೆ ನೀಟಾಗಿ ಕೂರುತ್ತೆ, ಬಟ್ ಇದು ಸಿಂಥೆಟಿಕ್ ಆಗಿರೋದ್ರಿಂದ ಅಷ್ಟು ನೀಟಾಗಿ ಬರಲ್ಲ. ತುಂಬ ಸಣ್ಣದಾಗಿ ಗೆರೆ ಮಾಡ್ಕೋಬೇಕು. ನಾನಿಲ್ಲಿ ಸಿಂಥೆಟಿಕ್ಕಲ್ಲಿ ಪೈಪಿಂಗ್ ಹೊಡಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಡಬಲ್ ಡೋರ್ ಹೊಡ್ಕೊಂಡ್ರೆ ಇದರಲ್ಲಿ ಸಾಕಾಗಲ್ಲ. ಈಗ ಇದನ್ನು ನಾನು ಒಂದು ಚಿಕ್ಕದಾಗಿ ಒಂದು ಸಣ್ಣ ಡೋರ್ನ ಒಂದು ಡೋರ್ನ ಹೊಲ್ಕೋತಾ ಇದ್ದೀನಿ. ಇದನ್ನು ನಾನು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಲ್ಲ, ಇವಾಗ ನಾನು ಇದನ್ನು ಮೊದಲಿಗೆ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡಿರಬೇಕು. ನಾನು ಇದನ್ನು ಇನ್ಔಟ್ ಮಾಡಿ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಎರಡು ಕಡೆಯೂ ಅದೇ ರೀತಿ ಶೋಲ್ಡರ್ ಜಾಯಿಂಟ್ ಮಾಡ್ಕೊಂಡಿರೋದು. ಕ್ಲೀನಾಗಿ ಇಲ್ಲಿ ಹಾಕೋ ಬರೋ ರೀತಿ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಅದಾದಮೇಲೆ ನಾನು ಪೈಪಿಂಗನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನೋಡಿ.
ಇವಾಗ ನಾನು ಇದನ್ನು ಒಂದು ಜಸ್ಟ್ ಕಾಲು ಇಂಚಷ್ಟು ಈ ಬಟ್ಟೆನ ಈ ರೀತಿ ಬಿಡ್ತಾ ಇದ್ದೀನಿ. ಈ ರೀತಿ ಬಿಡೋಕ್ಕೂ ಬಿಡ್ಬೋದು, ಈ ರೀತಿ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ಒಂದು ಕಾಲು ಇಂಚು ಜಸ್ಟ್ ಫಿನಿಶಿಂಗ್ ನೀಟಾಗಿ ಬರೋದಕ್ಕೋಸ್ಕರ ಈ ರೀತಿ ಕಾಲು ಇಂಚು ಒಳಗಡೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಕಾಲು ಇಂಚಿಗೆ ಸ್ಟಿಚಿಂಗ್ನ ಮಾಡ್ಕೊಂಡು ಹೋಗ್ತೀನಿ. ಪೈಪಿಂಗ್ ಮಾಡುವಾಗ ಯಾವಾಗಲೂ ಇದನ್ನು ಲೂಸ್ ಕೊಡಬಾರ್ದು, ಸ್ವಲ್ಪ ಟೈಟಾಗಿ ಎಳೆದ್ಬಿಟ್ಟು ಮಾಡಬೇಕು. ಯಾಕಂದರೆ ಪೈಪಿಂಗ್ ಅಂದ್ರೇ ಆ ಥ್ರೆಡ್ ಥರ ಗಟ್ಟಿಯಾಗಿ ಬರೋದು, ಹಾಗಾಗಿ ಇದನ್ನು ಎಳೆದ್ಬಿಟ್ಟೆ ಮಾಡಬೇಕು. ಇಲ್ಲೂ ಕೂಡ ಪೈಪಿಂಗ್ ದಪ್ಪ ಆಗಬಾರ್ದು ಅನ್ನೋದಕ್ಕೋಸ್ಕರ ಕ್ಲಾತಲ್ಲಿ ಚಿಲಾಯಿಸ್ಕೊಂಡಿದ್ದೀನಿ. ಇಲ್ಲಿ ಶೋಲ್ಡರ್ ಹತ್ರ ಕೆಲವರು ಶೋಲ್ಡರು ಡ್ರಾಪ್ ಆಗುತ್ತೆ ಅಂತಾರಲ್ಲ, ಅಂಥದಕ್ಕೆ ಸ್ವಲ್ಪ ಹೇಳ್ಕೋಬೇಕು, ಜಾಸ್ತಿ ಹೇಳ್ಕೋಬಾರ್ದು. ಸ್ವಲ್ಪ ಹೇಳ್ ಜಾಸ್ತಿ ಹೇಳ್ಕೊಂಡ್ರೆ ಏನಾಗುತ್ತೆ ಅಂದರೆ ಪೈಪಿಂಗು ಹೊರಗಡೆ ಬಂದಂಗಾಗತ್ತೆ, ಶೋಲ್ಡರ್ದು ಕ್ಲಾತಿಂದ ಶೋಲ್ಡರಿಂದ ಹೊರಗಡೆ ಕಾಣಿಸುತ್ತೆ. ಅದಕ್ಕೇ ಅದನ್ನು ಸ್ವಲ್ಪ ಜಸ್ಟ್ ಎಳೆದು ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು. ಇನ್ನು ಮಿಕ್ಕಿದ ಕಡೆ ಎಲ್ಲ ನಾರ್ಮಲಾಗಿ ಎಳ್ಕೊಂಡು ಪೈಪಿಂಗ್ ಮಾಡಿದ್ರೆ ಆಯಿತು. ಈ ರೌಂಡ್ ಶೇಪಲ್ಲೂ ಅಷ್ಟೇ, ತುಂಬ ಲಾಂಗ್ ಪ್ರೊಸೆಸ್ಸಲ್ಲಿ ಎಳಿಬಾರ್ದು, ನಾರ್ಮಲಾಗಿ. ಬ್ಯಾಕು ರೌಂಡು ಭಾಳ ಇಂಪಾರ್ಟೆಂಟು, ಯಾಕಂದರೆ ಅದು ನೀಟಾಗಿ ಕಾಣಿಸ್ಬೇಕು. ರೌಂಡು ನೀಟಾಗಿ ಕಾಣಿಸ್ಲೂಬೇಕು ಮತ್ತು ನೀಟಾಗಿ ಕೂರಬೇಕು. ಹಂಗಾಗಿ ಬ್ಯಾಕಲ್ಲಿ ರೌಂಡು ನೀಟಾಗಿ ಬರಲಿ. ಇಲ್ಲೂ ಶೋಲ್ಡರ್ ಹತ್ರ ಅದೇ ರೀತಿ ಸ್ವಲ್ಪ ಎಳೆದು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಸಾರಿ, ನೋಡಿ, ಇಲ್ಲೂ ಅದೇ ರೀತಿ ಚಿಲಾಯಿಸ್ಕೊಂಡು ಇಲ್ಲೂ ಅದೇ ರೀತಿ ಫೋಲ್ಡಿಂಗ್ನ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಎಲ್ಲೂ ಚಟ್ಕ ಹೊಡಿಯಲ್ಲ, ಚಟ್ಕ ಹೊಡಿಬಾರ್ದು ಪೈಪಿಂಗಿಗೆ. ಸುಮ್ಮನೆ ಇದೇನು ಎಕ್ಸ್ಟ್ರಾ ಬಂದಿದೆ ಥ್ರೆಡ್ಸ್ ಎಲ್ಲ ಅದನ್ನು ಮಾತ್ರ ರೌಂಡಕ್ಕೆ ನೀಟಾಗಿ ಹೊರಗಡೆ ದಾರಗಳು ಬರಬಾರ್ದು ಅಂತ ಕಟ್ ಮಾಡ್ಕೋತಾ ಇದ್ದೀನಿ. ಯಾವ ಮೂಲೆಯಲ್ಲೂ ಕಟ್ ಮಾಡಬಾರ್ದು ರೌಂಡು ಪೈಪಿಂಗಿಗೆ. ಯಾವ ಕಾರಣಕ್ಕೂ ಇಲ್ಲಿ ಯಾವ ಕಡೆನೂ ಚಟ್ಕ ಹೊಡಿಬಾರ್ದು. ಹಾಗಾಗಿ ನಾನು ಇದನ್ನೆಲ್ಲ ನೀಟಾಗಿ ಫಿನಿಶಿಂಗ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಒನ್ ಲೇಯರು ಈ ರೀತಿ ಒಳಗಡೆಗೆ ನೋಡಿ, ಈ ರೀತಿ ಒಳಗಡೆ ತೊಗೋಬೇಕು. ಈ ರೀತಿ ಒಳಗಡೆ ತೊಗೊಂಡ್ರೆ ಅದು ಪೈಪಿಂಗು ತುಂಬ ನೀಟಾಗಿ ಬರುತ್ತೆ. ನೀವು ಸುಮ್ಮನೆ ಹಿಂಗೆ ಹೊಲಿಯೋಕ್ಕೆ ಹೋದರೆ ಇದು ಗ್ರಿಪ್ಪಿಗೆ ಬರಲ್ಲ. ಗ್ರಿಪ್ಪಿಗೋಸ್ಕರ ಇದನ್ನು ಗ್ರಿಪ್ ಪೈಪಿಂಗು ಗ್ರಿಪ್ಪಾಗಿ ನಿಂತ್ಕೋಬೇಕು ಥ್ರೆಡ್ ಥರ. ಹಾಗಾಗಿ ಇದನ್ನು ಎಲ್ಲೇ ಸ್ಟಿಚಿಂಗ್ ಮಾಡಬೇಕಾದ್ರೂ ಈ ರೀತಿ ಥ್ರೆಡ್ಡು ಒಳಗಡೆಗೆ ಹೋಗಬೇಕು. ಹಿಂಗೆ ಹೋದಾಗ ಇಲ್ಲಿ ಏನೂ ಕಾಣಿಸಲ್ಲ. ಒಂದೇ ಸಮಕ್ಕೆ ಈ ರೀತಿ ಈ ರೀತಿ ನಿಮ್ಗೆ ಎಷ್ಟು ದಪ್ಪ ಬೇಕಾದರೂ ಮಾಡ್ಕೋಬೋದು. ನಾರ್ಮಲಾಗಿ ಎಷ್ಟು ಬೇಕು, ತುಂಬ ಸಣ್ಣದಾಗೂ ಪೈಪಿಂಗ್ ಕೇಳ್ತಾರೆ, ತುಂಬ ದಪ್ಪದಾಗೂ ಕೇ ದಪ್ಪದಾಗೂ ಕೇಳ್ತಾರೆ. ಸೊ ಇಷ್ಟು ಬಂದರೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇಷ್ಟು ದಪ್ಪ ಮಾಡ್ತಾ ಇರೋದು.
ಇದನ್ನು ತುಂಬ ಲಾಂಗ್ ಲೆಂತಲ್ಲಿ ಹೊಲ್ಕೊಂಡು ಹೋಗೋಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಒಂದೊಂದು ಇಂಚಿಗೂ ಪೈಪಿಂಗ್ ನೀಟಾಗಿ ಕೂತಿದೆಯಾ ಅಂತ ನೋಡಿಕೊಂಡು ಕರೆಕ್ಟಾಗಿ ಪೈಪಿಂಗಿಗೆ ಏನು ನಾನು ಸ್ಟಿಚಿಂಗ್ ಥ್ರೆಡ್ ಹಾಕಿದ್ದೀನಿ ಆ ಥ್ರೆಡ್ಡಿಗೆ ಬರಬೇಕು. ಬಟ್ಟೆ ಇದು ತುಂಬ ತೆಳುವಿದೆ, ಹಾಗಾಗಿ ಇದನ್ನು ಪೈಪಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ. ಕಾಟನ್ ಥರ ನೀಟಾಗಿ ಬೇಗ ನೀಟಾಗಿ ಬರಲ್ಲ. ಸೊ ಹಾಗಾಗಿ ನೀಟಾಗಿ ಮಾಡಬೇಕಂದ್ರೆ ಭಾಳ ನಿಧಾನಕ್ಕೆ ಥ್ರೆಡ್ನ ನೋಡಿಕೊಂಡು ಪೈಪಿಂಗ್ ಮಾಡಬೇಕು.
ಒಳಗಡೆ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳೋ ಥರ ಮಾಡಿಕೊಂಡು ಪೈಪಿಂಗಿಗೆ ಸ್ಟಿಚ್ ಹಾಕಬೇಕು. ತುಂಬ ದೊಡ್ಡ ಜಾಗದಲ್ಲಿ ಮಾತ್ರ, ಕೆಲವೊಂದು ಜಾಗದಲ್ಲಿ ತುಂಬ ಜಾಸ್ತಿ ಅಗಲ ಬಟ್ಟೆ ಸಿಗುತ್ತೆ, ಕೆಲವೊಂದು ಜಾಗದಲ್ಲಿ ತುಂಬ ಕಡಿಮೆ ಬಟ್ಟೆ ಸಿಗುತ್ತೆ. ಯಾಕಂದರೆ ನಾವು ಕ್ರಾಸ್ ಕಟಿಂಗ್ ಮಾಡಿರ್ತೀವಲ್ಲ, ಹಾಗಾಗಿ ಅದನ್ನು ನಾವು ಸ್ವಲ್ಪ ಎಳ್ಕೊಂಡ್ರೆ ಬಟ್ಟೆ ಅಡ್ಜಸ್ಟ್ಮೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಯಾವುದೇ ರೀತಿ ನಿಮಗೆ ಫೋಲ್ಡಿಂಗ್ನ ಇದನ್ನು ಫಿನಿಶಿಂಗ್ ಮಾಡೋದಕ್ಕೆ ಕಷ್ಟ ಅನಿಸಲ್ಲ, ಆರಾಮಾಗಿ ಫೋಲ್ಡಿಂಗ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿ ನೀಟಾಗಿ ಬರಬೇಕು ಅಂದರೆ ಈ ರೀತಿ ಪೈಪಿಂಗಲ್ಲಿ ಯಾವುದೇ ಥರ ಇದು ಮಾಡ್ದಂಗೆ ಸಿಂಥೆಟಿಕಲ್ಲು ಪೈಪಿಂಗ್ನ ಚೆನ್ನಾಗಿ ಮಾಡ್ಕೋಬೋದು. ಬರೀ ಕಾಟನ್ ಕ್ಯೂನಿನಲ್ಲೇ ಮಾತ್ರ ಮಾಡೋಕ್ಕಾಗೋದು ಅಂತ ಅಂದ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ಇದು ನೀಟಾಗಿ ಅರ್ಥ ಆಗುತ್ತೆ.